ಮೇಡಮ್, ಇನ್ನ ತಿನ್ನಕ್ ಹೋಗ್ಬೇಡಿ, ನಾನು ಹೇಳಿದ್ಮೇಲೆ ತಿನ್ನಿ. ಸ್ಟಾರ್ಟಿಂಗ್ ಎರಡು ಮುದ್ದೆ ಇಡಿ. ಮತ್ತೊಮ್ಮೆ ರೂಲ್ಸ್ ಹೇಳ್ತಾ ಇದೀನಿ, ಮುದ್ದೆ ನೀವು ಎಷ್ಟು ತಿಂತೀರೋ ಅಷ್ಟು ಮಾತ್ರ ಕೌಂಟ್ ಇರುತ್ತೆ. ಸರ್, ಮುದ್ದೆ ಎರಡೆರಡು ಹೋದ್ಮೇಲೆ ನಮ್ಮ ವಾಲಂಟಿಯರ್ಸ್ ನೋಡ್ಕೊಳ್ಳಿ. ವಾಲಂಟಿಯರ್ಸ್ ಎಲ್ಲ ಈ ಕಡೆ ಗಮನ ಕೊಡಿ. ಮುದ್ದೆ ಎರಡಕ್ಕಿಂತ ತಕ್ಷಣ ಎರಡು ಟಿಕ್ ಮಾಡ್ಕೊಳ್ಳಿ. ಅದು ಮುಗಿದ ಮೇಲೆ ಮೂರನೇ ಮುದ್ದೆ ಇಟ್ಕೊಂಡಾದ್ಮೇಲೆ ಮುರಿದ ಮೇಲೆ ಮೂರನೇದು ಅಂತ ಟಿಕ್ ಮಾಡಿ. ಜಾಸ್ತಿ ಆಗ್ಬಿಡ್ತಾರಂತ ಸರ್. ಇಲ್ಲಿರೋರೆಲ್ಲ ದಯಮಾಡಿ ಸರ್, ಪ್ಲೀಸ್. ಅಲ್ಲಿ ಲೈವ್ ಬರುತ್ತೆ.
ಸೀನಪ್ಪ.
ಲೈವ್ ಅಲ್ಲಿ ಇದೆ, LED live ಇದೆ, ದಯಮಾಡಿ ಸರ್. ಇಲ್ಲಿ ಬಂದಿಲ್ಲ ನೋಡಿ, ಈ ಲೈನ್ ಬನ್ನಿ. ವಾಲಂಟಿಯರ್ಸ್ ಯಾರು ಸೆಂಟ್ರಲ್ ನಿಂತ್ಕೋಬೇಡಿ, ಆಮೇಲೆ ಅವ್ರು ಬಡ್ಸೋದಕ್ಕೆ ಇದಾಗುತ್ತೆ. ಆಮೇಲೆ ಭಟ್ರು ದಯಮಾಡಿ ಒಂದೊಂದು ಲೈನಲ್ಲಿ ಒಂದ್ ಲೈನ್ ಮುಂದೆ. ಈಗ LED wall live ಬರ್ತದೆ, ಲೈವ್ ಅಲ್ಲೇ ನೋಡ್ಕೊಳ್ಳಿ ಸರ್. ಅಲ್ಲಿಂದ ಏನು ಕಾಣಿಸಲ್ಲ, ಬನ್ನಿ ಲೈವ್ ಅಲ್ಲಿ ಕುತ್ಕೊಳ್ಳಿ. ಒಳ್ಳೆ ಹಾಡು ಡ್ಯಾನ್ಸ್ ಇರುತ್ತೆ, ಅದ್ರ ಜೊತೆಗೆ ಲೈವ್ ಅಲ್ಲಿ ನೋಡ್ಲೂಬಹುದು ನೀವು. ಅಲ್ಲಿ ನಿಂತಿರೋರೆಲ್ಲ ಗೇಟ್ ಹತ್ರ ಇದ್ದಾರಲ್ಲ, ಅಲ್ಲಿ ಲೈವ್ ಅಲ್ಲಿ.
ಸಾಂಬಾರ್ ಅಂತ ಹಾಕಿ, ಅಲ್ಲಿ ಸಾಂಬಾರ್ ಹಾಕಿ.
ಬೇಡ ಬೇಡ.